ನನ್ ದಶ ಬಿತ್ತು ನೋಡೋ ಗೆಳೆಯ,
ನನ್ ಪಂಚೀಸ್ ಬಿತ್ ನೋಡು ಗೆಳೆಯ,
ನನ್ ಸವಾಯಿ ಹೋತ್ ನೋಡೋ ಮಿತ್ರ.
ನನ್ ಕಾಯಿ ಕಡ್ತಾತ್ ನೋಡು ಗೆಳೆಯ.
ಆಟ್ ಸಾಕ್ ನೋಡ್ ಗೆಳೆಯ.
ಯಾಕ ಮಿತ್ರ?
ಏನ್ಪಾ ಗೆಳೆಯ, ಏನ್ಪಾ ಗೆಳೆಯ, ಇಲ್ಲೊಂದು ಸುಂದರವಾದ ಹೆಣ್ಣು ಹೋತ್ ನೋಡಿದನ.
ಏನ್ಪಾ ಗೆಳೆಯ, ಕಡಿ ಶ್ರಾವಣ ಮರಡಿ ಬಸವಣ್ಣನ ಜಾತ್ರೆ, ನಾನಾ ತರದ ಹಣ್ಣುಗಳು ಬಂದಿರ್ತಾರ. ಆ ಹಣ್ಣಿನೊಳಗ ಯಾವ ಹಣ್ಣು ಅಂತ ತಿಳ್ಕೊಳ್ಳೋದು ಮಿತ್ರ?
ಏನ್ಪಾ ಗೆಳೆಯ, ಹಣ್ಣಂದ್ರೆ ಹಣ್ಣಲ್ಲ, ಒಂದು ಸುಂದರವಾದ ಹೆಣ್ಣು ಹೋತ್ ನೋಡಿದೇನ ಅಂತ ಕೇಳಿ ನೋಡೋ ಮಿತ್ರ.
ಏನ್ಪಾ ಸಂಗಣ್ಣ, ಮಡ್ಡಿ ಬಸವಣ್ಣನ ಜಾತ್ರೆ, ನಾನಾ ತರದ ಹೆಣ್ಮಕ್ಳ ಜಾತ್ರೆಗೆ ಬಂದಿರ್ತಾರ. ಅದ್ರೊಳಗ ಯಾವ ಹೆಣ್ಮಗಳಂತ ತಿಳ್ಕೊಳ್ಳೋದು ಮಿತ್ರ?
ಹಾಗಾದ್ರೆ ಹೇಳ್ತಾನೆ ಕೇಳ ಗೆಳೆಯ.
ಅದೇನ್ ಚಂದವಾಗಿ ಹೇಳ ಸಂಗಣ್ಣ.
ಹಲೋ ಹಲೋ ಜೋಡ್ ತಾರಾಕಿ ಮೂಡಿದಂಗ ಮುಂದ ಬಿದ್ದಿತ್ತು ಬೆಳಕಾನ. ಹಿಂಗ ರಾಜ ಬೀದಿಲ್ ಹೋಗತಾಳು ಗೌರಿ ಶಂಕರ್ನ ತ್ಯಾಂಬಿಗಿ ಎಡಗೈಯಲ್ಲಿಡಕೊಂಡಾನ.
ಗೌರಿ ಶಂಕರನ ತಂಬಿಗೆ ಎಡಗೈಯ ಕೊಂಡ.
ಗೌರಿ ಶಂಕರ್ನ ತಾಂಬಿಗಿ ಎಡಗೈಯಲ್ಲಿಡಕೊಂಡಾನ. ಆಕಿ ತೋಳು ತೋಡಿ ಬಾಳಿದಿಂಡ ತಿಥಿ ತಿಡಿ ಮಾಡಿದಂಗ. ಆಕಿ ತೋಳು ತೋಡಿ ಬಾಳಿದಿಂಡ ತಿಥಿ ತಿಡಿ ಮಾಡಿದಂಗ. ಕನ್ನ ಮಾವಿನ ಹೋಳು ತುಟಿ ತೊಂಡಿಯ ಹಣ್ಣಿನಂಗನ.
ಹೇಳ್ತಾನೆ ಕೇಳ ಗೆಳೆಯ.
ಕನ್ನ ಮಾವಿನ ಹೋಳು ತುಟಿ ತೊಂಡಿಯ ಹಣ್ಣಿನಂಗನ. ಸುತ್ತ ಕಾಣಿಸ್ತಾಳೋ ಕಾಮನ ಮುಂದ ರಥದೇವಿ ಕುಳ್ಳತಾಂಗ. ಸುತ್ತ ಕಾಣಿಸ್ತಾಳೋ ಕಾಮನ ಮುಂದ ರಥದೇವಿ ಕುಳ್ಳತಾಂಗ. ಕಂಡ ಕಬರ್ ಹಾರಿ ಕಡಕೊಂಡ ಬಿದ್ದಿನೋ ನಾ ನೆಲಕಾನ. ಕಂಡ ಕಬರ್ ಹಾರಿ ಕಡಕೊಂಡ ಬಿದ್ದಿನೋ ನಾ ನೆಲಕಾನ.
ನಾ ಕುಂತೇನೋ ಬಾಳಣ್ಣ ಚಿನ್ನವಾಲರ ಕಟ್ಟಿ ಮ್ಯಾಲ, ನಾ ಕುಂತೇನೋ ಬಾಳಣ್ಣ ಚಿನ್ನವಾಲರ ಕಟ್ಟಿ ಮ್ಯಾಲ, ಖುಷಿ ಮೋಜಿಲೆ ಪಗಡಿಯ ಆಡುತ್ತ ಅಂಗಡ್ಯಾಗ ನಾ. ಖುಷಿ ಮೋಜಿಲೆ ಪಗಡಿಯ ಆಡುತ್ತ ಅಂಗಡ್ಯಾಗ ನಾ. ಹೆಣ್ಣ ಒಂದ ಕಂಡೆ ನನ್ನ ಜೋಕ, ಅಪರೂಪದ ಹೆಣ್ಣ ಒಂದ ಕಂಡೆ ನನ್ನ ಜೋಕ, ಜೋಡ್ತಾರಾಕಿ ಮೂಡಿದಂಗ ಮುಂದ ಬಿದ್ದಿತೋ ಬೆಳಕ ನಾ.
ಏನ್ಪಾ ಗೆಳೆಯ, ಅಕ್ಕಿ ತೋಳ ತೊಡಿ ನೋಡಿದ್ರ ಸೊದ್ದು ಬಾಳಿ ದಿಂಡಂಗೆ ನೋಡಿ ಗೆಳೆಯ. ಇದು ಅಲ್ದ ಅಕ್ಕಿ ಹಾಲುಗಳು ನೋಡಿದ್ರ ದಾಳಂಬ್ರಿ ಬೀಜದಂಗೆ ನೋಡಿ ಗೆಳೆಯ. ಇದು ಅಲ್ದ ಅಕ್ಕಿ ತುಟಿ ತುಟಿ ನೋಡಿದ್ರ ಸೊದ್ದು ತೊಂಡೆ ಹಣ್ಣಂಗೆ ನೋಡಿ ಗೆಳೆಯ. ಇದು ಅಲ್ದ ಅಕ್ಕಿ ಕಣ್ಣು ಹುಬ್ಬ ನೋಡಿದ್ರ ಮೊಗಲ ಮ್ಯಾಲ ಕಾಮಾನ ಬೆಲ್ ಬಿದ್ದಂಗೆ ನೋಡಿ ಗೆಳೆಯ. ಕಾಮಾನ ಬೆಲ್ ಬಿದ್ದಂಗ ಅದ ಪ್ರಕಾರ ಇದು ಗೆಳೆಯ. ಇದನ್ನೆಲ್ಲ ನೋಡಿ ಕಂಡ ಕಬರ್ ಹಾರಿ ಕಟ್ಟಿ ತೆಳಗ ನಾ ಬಿದ್ದು ನನ್ನ ಮ್ಯಾಲ ಕಟ್ಟಿ ಬಿದ್ದ ನೋಡೋ ಗೆಳೆಯ, ಮೊಣಕಾಲು ಹೆಂಗೆ ಕೆತ್ತೈತಿ.
ಏನು ಗೆಳೆಯ, ಎಷ್ಟು ಕಬರಿಗೆ ಎಟ್ಟಿದಿ, ಮೊಣಕೈಗೆ ಬಂದು ಮೊಣಕಾಲ ಅಂತೀಯಲ್ಲೋ ಮಿತ್ರ.
ಏನ್ಪಾ ಗೆಳೆಯ, ಹಾಗೆ ಆಗೈತೆ ನೋಡು ಗೆಳೆಯ.
ಹೇಳ್ತಾನೆ ಕೇಳ ಮಿತ್ರ.
ಅದೇನ್ ಚಂದವಾಗಿ ಹೇಳ ಮಿತ್ರ.
ಚಿಂತೆಯ ಬೀಡು ಬಾಳಣ್ಣ ನೀನು ಯಾತರ ಚಿಂತೆಯ ಬೀಡೋ, ಗಣ್ಣ ನೀನು ಯಾತರ ಚಿಂತೆಯ ಬೀಡು, ಸಂಗಣ್ಣ ನೀನು ಯಾತರ ಚಿಂತೆಯ ಬೀಡೋ.
ಸಂಗಣ್ಣ ನೀನು
ಆಡ್ತಾಡ ಗಾಡಿ ಬೀಡಿ ಹೋಗ್ತೀನೋ ಜರ ತಾಡಿ, ಮಾಡಬೇಡ ಗಾಡಿ ಬೀಡಿ ಹೋಗ್ತೀನೋ ಜರ ತಾಡಿ, ತಡವ ಮಾಡುವ ದ್ಯಾಕೋ ಸಂಗಣ್ಣ ನೀನು ಯಾತರ ಚಿಂತೆಯ ಬೇಡೋ.
ಅದೇನ್ ಚಂದ ಹೇಳ ಗೆಳೆಯ.
ವಾದಳು ಯಾವ ಕಡೆ ಹೇಳಕೋಲಗೋ ಮಾಡಿ, ವಾದಳು ಯಾವ ಕಡೆ ಹೇಳಕೋಲಗೋ ಮಾಡಿ, ತಡವ ಮಾಡುವ ದ್ಯಾಕೋ ಸಂಗಣ್ಣ ನೀನು ಯಾತರ ಚಿಂತೆಯ ಬಿಡೋ.
ಅದೇನ್ ಚಂದ ಹೇಳ ಗೆಳೆಯ.
ಶಂಕರನ ಪಾದ ಹಿಡಿ ಹೋಗ್ತೀನೋ ಜರ ತಾಡಿ, ಶಂಕರನ ಪಾದ ಹಿಡಿ ಹೋಗ್ತೀನೋ ಜರ ತಾಡಿ, ತಡವ ಮಾಡುವ ದ್ಯಾಕೋ ಸಂಗಣ್ಣ ನೀನು ಯಾತರ ಚಿಂತೆಯ ಬೇಡೋ.
ಏನ್ ಚಂದ ಹೇಳ.
ಏನ್ಪಾ ಮಿತ್ರ, ಆಕೆ ಹೋದಳೆ ಯಾವ ಕಡೆ ಹೇಳಿದ್ರ ಈಗಿಂದ ಈಗ ಹೋಗ್ತಾನ ನೋಡು ಮಿತ್ರ.
ಏನಪ್ಪಾ ಬಾಳಣ್ಣ, ಹಿಂಗ ಬೆಂಡಿ ಬಾಜಾರ್ ಹಿಡ್ದ ಹೋಗು, ಬಲಕ್ ಹೊಳ್ಳು ಬಳಗಾರ ಅಂಗಡಿಯಾಗ ಬಳ್ಳಿ ಇಟ್ಕೊಂಡ ತಿರುಗಿ ಬರ್ತಿರ್ತಾಳು. ಆಗ ಹಿಂಗ ಮುಕ್ಕಾಟ್ ಕಟ್ಟೆ ಅಕ್ಕಿ ಕೂಣ್ ಗುರ್ತ ಕೇಳ್ಕೊಂಡ್ ಬರುವಂತಣ ಓ ಮಿತ್ರ,
ಆಯ್ತಾನ ಆತ ಹೋಗ್ತಾನ ಹೋಗ್ ಗೆಳೆಯ.
ಹೋಗಿ ಬರುವಂತಣ ಗೆಳೆಯ.
ಯಾಕೆ ತಂಗಿ?
ಏನ ಹೇಳ್ರಿ?
ಯಾಕ್ ತಂಗಿಯಲ್ಲಿ ಗೊಂಟಿ ಅವಸಾರ ಆಗಿದೆ ಶೃಂಗಾರ, ಕಡವ ಮ್ಯಾಲೆಲ್ಲ ತರಕಾರ.
ನಿನಗಿಲ್ಲ.
ದೌಡ್ ಮಾಡಿ ಹಿಡ್ದ ಒಂಟಿ ಬಾಜಾರ, ವಸ್ತ್ರ ಒಡವಿ ಅಲಂಕಾರ, ಸುಂದ್ರಾವತಿ ಹನಿ ಮ್ಯಾಲ ಚಂದಿರ, ಶೀಲಾವತಿ ಹನಿ ಮ್ಯಾಲ ಚಂದಿರಾನ. ಗಂಡ ಬೆಟ್ಟ ಗದಗಿನ ಶಾಪುರ ಬಸವನ ದೇವರ, ಆತನ ಹೋಗಿ ಮಾಡುವೆ ನಮಸ್ಕಾರ, ಆತನ ಹೋಗಿ ಮಾಡುವೆ ನಮಸ್ಕಾರ. ಯಾತಂಗಿಯಲ್ಲಿ ಗೊಂಟಿ ಅವಸಾರ ಆಗಿದೆ ಶೃಂಗಾರ, ಇರಾವತಿ ಹನಿ ಮ್ಯಾಲ ಚಂದಿರ.
ಏನ್ ವಾ ತಂಗಿ, ಸೈನಾ ಸಿಲ್ಕ್ ಪತ್ಲಾ ಹುಟ್ಟಿದಿ, ಇದು ಅಲ್ಲ ರಿಂಕಲ್ ಚಂಪರ್ ತೊಟ್ಟಿದಿ, ಕೊಳ್ಳಾಗ ಬರ್ಡ್ ಆಗಿನ ಹಾಕೊಂಡ ಈ ಬಡೋ ಬಾಳನ ಕರೆದ್ರ ದರ್ಕಾರೆಲ್ಲ ಹೊಂಟಿದ್ಯಲ್ವಾ ತಂಗಿ?
ಹಾ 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 ಏನ ಹೇಳ್ತೀನಿ ಕೇಳ್ರಿ.
ತಂಗಿ ಅದೇ ಚಂದವಾಗಿ ಹೇಳತ್ತಾಳ.
ಹಾಯ್ ಬಿಡೋ ದಾರಿ, ಬಿಡೋ ದಾರಿ ಹುಡುಗಟ ಚಲೋದಲ್ಲ.
ಬಿಡೋ ದಾರಿ, ಬಿಡೋ ಬಿಡೋ ದಾರಿ ಹುಡುಗಾಟ ಚಾಲುವಲ್ಲ.
ಬಿಡೋ ದಾರಿ, ಬಿಡೋ ದಾರಿ ಹುಡುಗಟ ಚಲೋ ಅಲ್ಲ.
ಬಿಡೋ ದಾರಿ, ಬಿಡೋ ಬಿಡೋ ದಾರಿ ಹುಡುಗಾಟ ಚಾಲುವಲ್ಲ.
ಹೊತ್ತನೇರಿ ಬಂದಿತೋ ನೆತ್ತೆ ಮ್ಯಾಲ, ತಲೆ ಮ್ಯಾಲ, ಬಿಡೋ ದಾರಿ, ಬಿಡೋ ದಾರಿ ಹುಡುಗಟ ತಲೋ ಅಲ್ಲ.
ಬಿಡೋ ದಾರಿ, ಬಿಡೋ ಬಿಡೋ ದಾರಿ ಹುಡುಗ ಚಾಲುವಲ್ಲ.
ನಿಮ್ಮ ಕೋನ ಗೋರತ ನಮಗೇನ, ನಮಗೇನ, ಬಿಡೋ ದಾರಿ, ಬಿಡೋ ದಾರಿ ಹುಡುಗಟ ಚಲೋದಲ್ಲ. ಎನ್ನ ಕೇಳು.
ಬಿಡೋ ದಾರಿ, ಬಿಡೋ ಬಿಡೋ ದಾರಿ ಹುಡುಗಾಟ ಚಾಲುವಲ್ಲ.
ನಿಮ್ಮ ಕೋನ ಗುರತ ನಮಗೇನ, ನಮಗೇನ, ಬಿಡೋ ದಾರಿ, ಬಿಡೋ ದಾರಿ ಹುಡುಗಟ ಸರಿ ಅಲ್ಲ.
ನಿಮ್ಮ ಕೋನ ಗುರತ ನಮಗೇನ, ನಮಗೇನ, ಬಿಡೋ ದಾರಿ, ಬಿಡೋ ಬಿಡೋ ದಾರಿ ಹುಡುಗಾಟ ಚಾಲುವಲ್ಲ.
ನಿಮ್ಮ ಕಾಲ ಸುಡುತ್ತವ್ರಿ ಬೆಂಕಿಯಾಂಗ, ಬೆಂಕಿಯಾಂಗ, ಕಾಡ ಬ್ಯಾಡ್ರಿ, ಕಾಡ ಬ್ಯಾಡ್ರಿ
ಬ್ಯಾಡ್ರಿ ಕಾಡ ಬ್ಯಾಡ್ರಿ ಬೀಳುವೆ ನಿಮ್ಮ ಕಾಲಿಗೆ.
ಕಾಡ ಬ್ಯಾಡ್ರಿ, ಕಾಡ ಬ್ಯಾಡ್ರಿ ಬೀಳುವೆ ನಿಮ್
ಬ್ಯಾಡ್ರಿ ಕಾಡ ಬ್ಯಾಡ್ರಿ ಬೀಳುವೆ ನಿಮ್ಮ ಕಾಲಿಗೆ.
ಅತ್ತೆ ಮಾನೆ ಸೊಸೆಯೋ ಬಾಳ್ಯ ನಾನ ಎನ್ನ ನಾನ ಬಿಡೋ ದಾರಿ ಬಿಡೋ ದಾರಿ ಹುಡುಗಾಟ ಚಲೋದಾಲ.
ನಿಮ್ಮ ಕೋನ ಗೊರತ ನಮಗೇನ ನಮಗೇನ ಬಿಡು ದಾರಿ ಬಿಡು ಬಿಡು ದಾರಿ ಹುಡುಗಾಟ ಚಾಲು ವಾಲ.
ಎನ್ನ ಹೋಗ್ತೇರೆ ನೆತ್ತಿ ಮೇಲೆ ಬಂದಿರೋದು ನನ್ನ ಕಾಲನ್ನು ಬಾಳ ಸುಡ್ತಾವು, ಎನ್ನ ಕಾಲಿ ಬಿದ್ದು ಬಿಡ್ತೀನಿ.
ಏನ್ ವಾ ತಂಗಿ,
ಹಾ
ಏನ್ ವಾ ತಂಗಿ, ನಿನ್ನ ಕೂಣ ಗುರ್ತ ಹೇಳು ಮಠ ನಾ ಏನ್ ದಾರಿ ಬಿಡುದಿಲ್ಲ ನೋಡ್ ತಂಗಿ.
ಹಾ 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 ಎನ್ನ ನಾನು ಕೂನ್ ಗುರ್ತ ಕೇಳ್ತಿ ಅಂದೊಳಕ ಎನ್ನ ನಿನ್ನ ಹೆಸರು ಏನಪ್ಪ?
ಹೌದ್ ನೋಡ್ ತಂಗಿ. ತಂಗಿ ನನಗ್ ಬಾಳ ಅಂತಾರ ನೋಡು ವಾ ತಂಗಿ.
ಎನ್ನ ಈ ಕೂಡಿರೋ ಸಭಾದಾಗ ಬಾಳ ನನ್ನರು ಬಾಳ ಮಂದಿರೋದೇನ, ಎನ್ನ ಯಾವ ಬಾಳ ಅಂತ ಗುರ್ತ ಹೇಳಪ್ಪ?
ಏನ್ ವಾ ತಂಗಿ, ನನಗ್ ಬಂದು ಬಳಗಾರ ಬಾಳ ಅಂತಾರ ನೋಡು ವಾ ತಂಗಿ.
ಹಾ ಎನ್ನ ದಾರಿ ಬಿಟ್ಟಿದ್ದೀನಿ, ದಾಟಿ ಹೋಗ್ಬಿಡ್ರಿ.
ತಂಗಿ ನಿನ್ನ ಕೂಣ್ ಗುರ್ತೇವ?
ಎನ್ನ ನಾನು ಕೂನ್ ಗುರ್ತ ಹೇಳ್ಬೇಕಲ್ಲ?
ಹೌದ್ ನೋಡ್ ತಂಗಿ, ಹೇಳ್ಬೇಕು.
ಎನ್ನ ನನಗ್ ಬಂದು ಗಂಗಾ ಗಂಗಾ ಅಂತಾರ ನೋಡಪ್ಪ.
ಏನ್ ವಾ ತಂಗಿ, ಗಂಗಾ ಅನ್ನೋರು ಭಾಳ ಮಂದಿ ಇರ್ತಾರ.
ಹಾ ಏನ ಬಾಳ ಮಂದಿರಲ್ಲ,
ಹಾ, ಅದ್ರೊಳಗೆ ಯಾವ ಗಂಗಾ ಅಂತ ತಿಳ್ಕೊಳ್ಳೋದು ವಾ? ನಿನ್ನ ಪೂರ್ಣ ಪೂರ್ಣ ನಿನ್ನ ಹೆಸರು ಹೇಳುವ ತಂಗಿ.
ಎನ್ನ ನಮ್ಮ ಮನಿ ಅಡ್ರೆಸ್ ಹೇಳ್ಬೇಕಲ್ಲ?
ಹೌದ್ ನೋಡ್ ತಂಗಿ, ಅದೇನ್ ಚಂದವಾಗಿ ಹೇಳ ತಂಗಿ.
ಎನ್ನ ಹೇಳ್ತೀನಿ ಕೇಳ್ತಾರ್ರಿ. ಹಾಯ್ ಬಾಳಣ್ಣ ಕೇಳು ಚಿತ್ತ ಗೊಟ್ಟ, ಬಾಳಣ್ಣ ಕೇಳೋ ಚಿತ್ತ ಗೊಟ್ಟ, ತವರ ಮನೆ ಬಯಲೊಡ ಗಂಡ ಮೆಟ್ಟ.
ಹಾ ಬಾಳನ್ನ ಕೇಳು ಚಿತ್ತ ಗೊತ್ತ, ಬಾಳನ್ನ ಕೇಳು ಚಿತ್ತ ಗೊತ್ತ, ಎನ್ನ ತವ್ರ ಮನಿ ಬೈಲ್ವಡ ಗಂಡ ಮೆಟ್ಟ.
ಆ ಬಾಳಣ್ಣ ಕೇಳು ಚಿತ್ತ ಗೊಟ್ಟ, ಬಾಳಪ್ಪಣ್ಣ ಕೇಳು ಚಿತ್ತ ಗೊಟ್ಟ, ತವರ ಮನೆ ಬಯಲೊಡ ಗಂಡ ಮೆಟ್ಟ. ಏನ ಕೇಳು?
ಬಾಳನ್ನ ಕೇಳು ಚಿತ್ತ ಗೊತ್ತ, ಬಾಳಪ್ಪನ ಕೇಳು ಚಿತ್ತ ಗೊತ್ತ, ಎನ್ನ ತವ್ರ ಮನಿ ಬೈಲ್ವಡ ಗಂಡ ಮೆಟ್ಟ.
ಆ ನನ್ನ ಕೊಟ್ಟ ದಚಾರ ಹೊಂಗಲ ದೋರ, ನನ್ನ ಕೊಟ್ಟ ದಚಾರ ಹೊಂಗಲ ದೋರ, ತವರ ಮನೆ ಬಯಲೊಡ ಗಂಡ ಮೆಟ್ಟ. ಏನ ಕೇಳು?
ಎನ್ನ ಕೊಟ್ಟದ ಹಂಗಲ್ಲ, ಎನ್ನ ಕೊಟ್ಟದ ಶಾರ್ ಬೈಲ್ ಹಂಗಲ್ಲ, ಎನ್ನ ತವ್ರ ಮನಿ ಬೈಲ್ವಡ ಗಂಡ ಮೆಟ್ಟ.
ಆ ನನ್ನ ಕೊಟ್ಟ ದಚಾರ ಹೊಂಗಲ ದೋರ, ನನ್ನ ಕೊಟ್ಟ ದಚಾರ ಹೊಂಗಲ ದೋರ, ತವರ ಮನೆ ಬಯಲೊಡ ಗಂಡ ಮೆಟ್ಟ. ಏನ ಕೇಳು?
ಎನ್ನ ಕೊಟ್ಟದ ಬೈಲ್ ಹಂಗಲೂರ, ಎನ್ನ ಕೊಟ್ಟದ ಶಾರ್ ಹೊಂಗಲೂರ, ಎನ್ನ ತವ್ರ ಮನಿ ಬೈಲ್ವಾಡ ಗಂಡ ಮೆಟ್ಟ.
ಆ ಇರಪಾಕ್ಷಿ ಬಸವಂತ ಮೈದೋನೇರ, ಇರಪಾಕ್ಷಿ ಬಸವಂತ ಮೈದೋನೇರ, ಲಗಳಿ ಏರಿಯ ಆಗಬೇಕು ಪ್ರಾಣಕಾಂತ.
ಆಯಿರ ಪಕ್ಷಿ ಬಸವಂತ ಮಯದುನ, ಆಯಿರ ಪಕ್ಷಿ ಬಸವಂತ ಮಯದುನ, ಲಗಳರಿ ಆಗಬೇಕು ಪ್ರಾಣನಾಥ.
ಆ ಇರಪಾಕ್ಷಿ ಬಸವಂತ ಮೈದೋನೇರ, ಇರಪಾಕ್ಷಿ ಬಸವಂತ ಮೈದೋನೇರ, ಲಗಳಿಗೆರೆ ಆಗಬೇಕು ಪ್ರಾಣಕಾಂತ.
ಆಯಿರ ಪಕ್ಷಿ ಬಸವಂತ ಮಯದುನ, ಆಯಿರ ಪಕ್ಷಿ ಬಸವಂತ ಮಯದುನ, ಲಗಳರಿ ಆಗಬೇಕು ಪ್ರಾಣನಾಥ.
ಏನ ನಾನು ಕುಣ್ ಗೊತ್ತಾ ಹೇಳ್ಬೇಕಲ್ಲ?
ಹೌದ್ ತಂಗಿ.
ಏನ ನನ್ನ ಕೊಟ್ಟದ್ದು ಸೇರ ಹೊಂಗಲಪೇಟೆ, ತವರ ಮನಿ ಬೈಲೋಡ, ಆ ಇರ್ಪಕ್ಷ ಅಂತ ಮೈದುನ ಆಗ್ಬೇಕು, ಆ ಲಗಳೀರ ಬಂದು ನನಗ್ ಪ್ರೇಣಕಾಂತ ಆಗ್ಬೇಕು. ಎನ್ನ ನನಗ್ ಬಂದು ಲಗಳೇರ್ ಗಂಗಾ ಲಗಳೇರ್ ಗಂಗಾ ಅಂತಾರ ನೋಡ್ರಿ.
ತಂಗಿ, ದಾರಿ ಬಿಟ್ಟಿದ್ದೇನೆ ಹೋಗುವಂತಳಾಗು.
ಏನ ಅಷ್ಟೆಲ್ಲ ಕುಣ್ಗುರ್ತಾ ಯಾಕಿದ್ರಿ?
ತಂಗಿ, ಊರಿಗೊಂದು ನಂಬಿಗಿರ್ಬೇಕಂತ, ಕೈಯಾಗ ಒಂದು ತಂಬಿಗಿರ್ಬೇಕಂತ.
ಹಾ. ಏನ ಹೌದು. ಹಾ ಹಾ.
ಅಕಸ್ಮಾತ್ ಆಗಿ ನಿಮ್ಮ ಅಣ್ಣ ದಾರಿ ತಪ್ಪಿ ಬಂದ್ರ ಕರದ ತಂಗಿ ಒಂದು ಚರಿಗೆ ನೀರು ಕೊಟ್ಟಾಳ ಅಂತ ಕೇಳಿ ನೋಡುವ ತಂಗಿ.
ಹಾ. ಏನ ಹೌದನ್ರಿ? ಏನ ಅಕಸ್ಮಾತ್ ದಾರಿ ತಪ್ಪಿ ರಾಮದುರ್ಗ ತಾಲೂಕಲ್ಲಿ ಲಿಂಗದಾಳಿಗೆ ಬಂದ್ರ ಏನ ಒಂದ ಚರಿಗೆ ನೀರ, ಏನ ಒಂದ್ ಬತ್ತಿ ತಂಬಾಕು ಹೊಡಿತೀನಿ. ಏನ ತೆಗೆದುಕೊಂಡು ಸಂತೋಷ ಪಡ್ಬರ್ರಿ.
ತಂಗಿ, ಇನ್ನೊಮ್ಮೆ ಬಂದಾಗ ಬರ್ತೇನೆ ವಾ, ಹೋಗಿ ಬರ್ತೇನೆ.
ಏನ ನಮಸ್ಕಾರ, ಹೋಗಿ ಬರ್ರಿ.
ನಮಸ್ಕಾರ, ಹೋಗಿ ಬರ್ತೇನೆ. ಸಂಗಣ್ಣ, ಮನೆಯಲ್ಲಿ ಏನ್ ಮಾಡ್ತೀವಿ? ಬೇಗನೆ ಹೊರ ಬರುವಂತ ನಾವು.
ಏನಪ್ಪಾ ಬಾಳಣ್ಣ, ಹೋದ ಕೆಲಸ ಏನ್ ಮಾಡ್ಕೊಂಡ್ ಬಂದೆ?
ಏನ್ ಪಾ ಗೆಳೆಯ, ನೀ ಹೇಳಿದಂಗ ಬೆಂಡಿ ಬಜಾರ್ ಹಿಡಿದು ಹೋದ್ನಿ. ಬಲಕ್ ಹೊಳ್ಳಿನ ಗೆಳೆಯ, ಬಳಿಗಾರ ಅಂಗಡಿಯಾಗ ಬಳಿ ಇಟ್ಕೊಂಡ ತಂಗಿ ತಿರುಗಿ ಬರ್ತಿದ್ಲು. ಮುಕ್ಕಟ್ ಕಟ್ಟಿ ಕೂಣ ಗುರ್ತ ಎಲ್ಲ ಕೇಳ್ಕೊಂಬಂದ್ ನೋಡು ಮಿತ್ರ.
ಏನಪ್ಪಾ ಬಾಳಣ್ಣ, ಏನ್ ಹೇಳಿದ್ರು?
ನೋಡು ಮಿತ್ರ, ಅಕ್ಕಿ ಗಂಡನ ಹೆಸರ ಲಗಳ್ಯಾರ ಇರಾನ್ ಅಂತ. ಅವ್ರ ಆಕಿ ಬಾವ ಮೈದಾನ ಬಂದ ಈ ಪಕ್ಷಿ ಬಸವಂತರಂತಾರಂತ, ಆಕಿಗೆ ಬಂದ ಲಗಳ್ಯಾರ ಗಂಗಾ ಅಂತಾರಂತ ನೋಡು ಮಿತ್ರ.
ಏನಪ್ಪಾ ಬಾಳಣ್ಣ, ಇಷ್ಟಕ್ಕ ಕಳ್ಸಿದ್ ನನ್ನಿನ್ನ?
ನೀ ಎಷ್ಟು ಹೇಳಿದ್ದಟ್ ಕೇಳ್ಕೊಂಬಂದ್ ನೋಡು ಗೆಳೆಯ.
ಹಾಗಾದ್ರೆ ಹೇಳ್ತಾನೆ ಕೇಳ ಗೆಳೆಯ.
ಅದೇ ಚಂದವಾಗಿ ಹೇಳ ಮಿತ್ರ.